ಎಲ್ರದು ರೆಡಿ ಆಗಾಗಿದೆ. ನಮ್ಮ ಅವ್ವಂಗೋಸ್ಕರ ವೆಯ್ಟಿಂಗು. ನಮ್ಮವ್ವ ಬರ್ತಾನೆ ಇಲ್ಲ. ನಿಧ ಏಯ್ ಈ ಮಲ್ಗಿರೋದ್ನು ನಾಯಿ ಥರ ಆಡ್ಬಿಟ್ಟು ಎಬ್ರಿಸ್ಬಿಟ್ಲು. ಬೇರೆ ಮನೆಗೆ ಹೋಗಿ ವಿಡಿಯೋ ಮಾಡೋಕ್ಕಾಗತ್ತಾ? ಬೇರೆ ಮನೆಗೆ ಹೋಗಿ ವಿಡಿಯೋ ಮಾಡೋಕ್ಕೆ ಚಾನ್ಸೇ ಇಲ್ಲ, ಮಾಡೋದು ಇಲ್ಲ. Happy mothersday claps. ನಂಗೆ ಅಯ್ಯೋ ದೊಡ್ಡ ಎಡವಟ್ಟೆ ಮಾಡಿಟ್ಟಿದ್ದೀನಿ ನಾನು. ಓ ಏನಾಗಿದೆ ನಾನು. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬೆಳಗ್ಗೆಯಿಂದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಂದರೆ ಬಂದಾಗ್ಲಿಂದ ಒನ್ ಅವರ್ ರೆಸ್ಟ್ ಮಾಡಿದೆ ಅಷ್ಟೇ. ಇನ್ನೆಲ್ಲರೂ ಯಾರೂ ರೆಸ್ಟ್ ಮಾಡಿಲ್ಲ, ಎಲ್ಲರೂ ಫ್ರೆಶ್ ಅಪ್ ಆಗಿ ಇವಾಗ ಹೊರಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಅವ್ವನ ಹೂವು ಕಟ್ತಾ ಇದ್ದಾರೆ. ಇನ್ನೂ ರೆಡಿ ಆಗಿಲ್ಲ. ನಮ್ಮಮ್ಮ ರೆಡಿ ರೆಡಿ ಆಗು ಆಗು ಅಂತ ಇದ್ದಾರೆ. ಹೂವು ಕಟ್ತವ್ರೆ, ನಮ್ಮಮ್ಮನ ಕಟ್ಕೊಡ್ತವ್ರೆ. ಈ ಕಡೆ ನಮ್ಮಮ್ಮ ರೆಡಿ ಆಗ್ಬಿಟ್ಟಾಗಲೇ ಟಿಫನ್ ಮಾಡ್ಕೋತವ್ರೆ. ಏನು ಸಾಂಬಾರಮ್ಮ?
ನಮ್ಮವ್ವ ತರಕಾರಿ ಸಾಂಬಾರು ಮಾಡಿತ್ತು.
ಹ್ಞೂ ಮತ್ತೆ ಇಲ್ಲಿ mothersday ಸ್ಪೆಷಲ್ ಕೇಕ್ ಇನ್ನೂ ಕಟ್ ಮಾಡಿಲ್ಲ. ಎಲ್ಲರೂ ರೆಡಿ ಆದಮೇಲೆ ಕಟ್ ಮಾಡಿಸ್ಬೇಕು ಅಂತ ಇದ್ದೀವಿ. ನೋಡೋಣ, ಇನ್ನೂ ಯಾರೂ ರೆಡಿ ಆಗಿಲ್ಲ. ನಮ್ಮವ್ವ ಒಬ್ಬರು ರೆಡಿ ಆಗಿಬಿಟ್ರೆ ಇನ್ನು ಕೇಕ್ ಕಟ್ ಮಾಡಿಸೋದು ಒಂದೇನೆ. ಇವಾಗ ಹೋಗಿ ಟಿಫನ್ ಮಾಡ್ಕೋಬೇಕು, ಇನ್ನೂ ಟಿಫನ್ ಮಾಡಿಲ್ಲ. ಆ್ಯಂಡ್ ನಿದ್ದೆ ಕೂಡ ಹೆವಿ ಬರ್ತಿದೆ, ಯಾಕಂದರೆ ಸರಿಯಾಗಿ ನಿದ್ದೆ ಆಗಿಲ್ಲ ಅದಕ್ಕೆ. ಇದೇನು ಇದು ಗಿಣ್ಣಾಲೇನೆ, ಇದೆಲ್ಲ ಗಿಣ್ಣಾಲೇನೆ. ಇದು ಕುಯ್ಯ ಗಿಣ್ಣು ಅನ್ಸುತ್ತೆ, ಮೋಸ್ಟ್ಲಿ ಮೋಸ್ಟ್ಲಿ ಕುಯ್ಯ ಗಿಣ್ಣದಿರಬೇಕು. ಇದು ನಾರ್ಮಲ್ ಹಾಲು ಅನ್ಸುತ್ತೆ. ಇದು ನಾರ್ಮಲ್ ಹಾಲೇನಮ್ಮ? ಇಲ್ಲ ಇದು ಕುಯ್ಯ ಗಿಣ್ಣದೇನಾ?
ಅವು ಗಿಣ್ಣಾಲು.
ಇವರಿಬ್ರು ನೋಡಿ ಗೈಸ್, ಇವರಿಬ್ರು ನೋಡಿ ಹೆಂಗೆ ಮಲ್ಕೊಂಡವ್ರೆ. ನಮ್ಮ ಅವ್ವ ಇಲ್ಲ ಅಂದ್ಬಿಟ್ಟು ನಮ್ಮ ಅವ್ವ ಗೃಹ ಪ್ರವೇಶಕ್ಕೆ ಹೋಗೋರು, ಇಲ್ಲಿ ಬಂದು ಮಲ್ಗೋ ನೀವು. ಅವ್ನು ನೋಡಿ ನಮ್ಮ ರಾಮು ಅಲ್ಲಿ ಮಲಗಿದ್ದಾನೆ. ಇವಾಗ ನಾವು ಹೋಗ್ತಿದ್ದೀವಲ್ಲ ಗೃಹ ಪ್ರವೇಶಕ್ಕೆ ಅಲ್ಲಿ. ಆ್ಯಂಡ್ ಎಲ್ರದ್ದು ರೆಡಿ ಆಗಾಗಿದೆ. ನಮ್ಮ ಅವ್ವಂಗೋಸ್ಕರ ವೆಯ್ಟಿಂಗು. ನಮ್ಮವ್ವ ಬರ್ತಾನೆ ಇಲ್ಲ. ನಿಧಾನಕ್ಕೆ ಅದು ಇದು ಅಂತ ಏನದು ಸ್ಲೋ ಮಾಡ್ಕೊಂಡು ಕೂತವ್ರೆ. ಏನೇನು ಬೇಗ ಬೇಗ ರೆಡಿ ಆಗ್ತಾ ಇಲ್ಲ. ನಾವು ವೆಯ್ಟ್ ಮಾಡಿದ್ದೆ ಮಾಡಿದ್ದು. ಇಲ್ಲಿ ಪಕ್ಕದಲ್ಲಿ ಕೇಕ್ ಇಟ್ಕೊಂಡು ಕೂತಿದ್ದೆ ಕೂತಿದ್ದು ಕೇಕ್ ಇಟ್ಕೊಂಡೆಲ್ಲ ವೆಯ್ಟ್ ಮಾಡ್ತಾ ಇದೀವಿ, ಬರ್ತಾ ಇಲ್ಲ. ನೋಡೋಣ. ಏಯ್ ಈ ಮಲ್ಗಿರೋದ್ನು ನಾಯಿ ಥರ ಆಡ್ಬಿಟ್ಟು ಎಬ್ರಿಸ್ಬಿಟ್ಲು. ಏ ಕುಯ್ಬೇಡ ಕಣಿ,
ಅವ್ವ ಬಾರವ್ವ.
ನೀನ್ ಯಾಕೆ ಕುಯ್ತಿದ್ಯಾ ಹೇಳು. ಗೈಸ್, ಈ ಮನೆಗೆ ಬಿಟ್ರೆ ಆ ಮನೆ, ಆ ಮನೆಗೆ ಬಿಟ್ರೆ ಈ ಮನೆ ವಿಡಿಯೋ ಅಂತ. ಇನ್ ಯಾರು ಬೇರೆ ಮನೆಗೆ ಹೋಗಿ ವಿಡಿಯೋ ಮಾಡೋಕ್ಕಾಗತ್ತಾ? ಬೇರೆ ಮನೆಗೆ ಹೋಗಿ ವಿಡಿಯೋ ಮಾಡೋಕ್ಕೆ ಚಾನ್ಸೇ ಇಲ್ಲ, ಮಾಡೋದು ಇಲ್ಲ. ಯಾಕೆ ಮಾಡಬೇಕು ಹೇಳು, ಮಾತಾಡೇ. ಎಲ್ಲ ನನ್ನ ಜೊತೆ ಇರೋರೆಲ್ಲ ಕ್ಯಾಮ್ರಾ ಹಿಂದೆ ಮಾತಾಡೋರು, ಕ್ಯಾಮ್ರಾ ಮುಂದೆ ಯಾರು ಮಾತಾಡೋದ. ಒಂಚೂರು ಹೊರಗಡೆ ಹೋದಾಗ ಕ್ಯಾಮ್ರಾ ಆಫ್ ಮಾಡಿದಾಗ ಮಾತಾಡ್ತಾರೆ ಗೈಸ್. ಅಲ್ಲೇ
ಕುತ್ಕೊಳ್ಳ.
ಪೌಡ್ರ್ ಹಾಕತ್ಯಾ?
Happy Mother's Day, happy Mother's Day. Claps.
ಹ್ಞೂ,
ಬಡಿ ನೀನು ಇವಾಗ.
ಕರಿಯಾ.
ನಮ್ ಕರಿಯ ಇಲ್ಲ ಅವನೇ.
ಇದು ಉಟ್ಕೊಂಡಿದ್ದ
ಅಮ್ಮ ಇಲ್ಲಿ ನೋಡು ಅಮ್ಮ, ಹಿಂಗೆ. ಹಾ ಹಾ ಕಟ್ ಮಾಡಿ.
ಹ್ಞೂ ಕೊರಿ.
ಇಬ್ರು ಇಬ್ರು ಹಿಡ್ಕೊಳ್ಳಿ.
ನಾನು ಹೆಂಗೆ ಹ್ಞೂ ಕುಯ್ಯವ ನೀನು.
ಏನನ್ನ?
ಏನು ಅನ್ಬೇಡ, ಮುರಿದೋಯ್ತದು.
ಅಯ್ಯೋ ಕರ್ಮ.
ಮುರ್ದಾಕ್ಬಿಟ್ರ ಚಾಕುನೇ.
ಹ್ಞೂ ಹ್ಞೂ
ನೋಡಲ್ಲಿ ಪೋಸು ನಮ್ಮ ಅವ್ವನ್. ನೀನು ಇದ್ಯಾ ಅಮ್ಮ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಆಯಿತು.
ಓಕೆ ನಡಿ, ತಿನ್ಸು.
ತಿನ್ಸ ತಿನ್ಸ. ಹಾಂ ಮೇಡಮ್.
ಹಾ ಅಂಬಿಕಾ, ನಿನ್ ಫೋನಲ್ಲಿ ತೆಗಿವೆ.
ಬಿಟ್ಟೆ.
ಹಾ
ನಾನು ಹಾಕ್ತಿದ್ದೆ ತಾನೇ ಬಾಯಿಗೆ.
ಹ್ಞೂ
ಹ್ಞೂ ಬಿಡವ.
ಅಮ್ಮಂಗ್ ತಿನ್ಸು.
ಹ್ಞೂ
ಬಿಡವ, ನಾನು ಚೂರು ತಿಂತೀನಿ, ಬಾಯಿಗೆ ಇದಾಯ್ತೈತಿ.
ಆ, ಬಿಡು ಅಮ್ಮ, ತಿನ್ಸುತ್ತೆ. ಹಂಗೆ ತಿನ್ಸವ.
ಹ್ಞೂ
ಹ್ಮ್ ಅಮ್ಮಂಗ್ ಮೇಕಪ್ ಹೋಗ್ಬಿಡುತ್ತೆ ಅಂತ.
ಹ್ಞೂ
ಹಾ ಕೊಡು.
ಹಾಕ್ಸು.
ಹಾ ಹಾ ಹೋಗಿ ಅಂಬಿಕಾ.
ಆಯ್ತಾ? ಹ್ಞೂ ಹ್ಞೂ
ಹಾ ಇರು. ಹಾ, ಹ್ಯಾಪಿ mothersday ಗಂಗೆ.
ಹ್ಞೂ
ಹ್ಞೂ
ಹಾ
ಆಯ್ತಾ?
ಹಾ ಇವಾಗ ನಾನು ಬರ್ತೀನಿ. ನಾನು ತಿನ್ಸ್ಬಾರ್ದಾ?
ಹ್ಞೂ, ಹೋಗವ್ವ, ಬಿರ್ಬಿರ್ ಹೋಗವ್ವ ಜಲ್ದಿ.
ಬೇಗ ಹೋಗಿ.
ಚಲೋ ಗಂಗೆ, ಹ್ಯಾಪಿ mothersday ಗಂಗೆ.
ಹ್ಞೂ
ಹಚ್ಚು.
ತಿನ್ನ.
ಏ.
ಹಾಂ, ಅಮ್ಮಂಗೆ ಆಯ್ತಾ?
ಒಂದು ಸ್ವಲ್ಪನೇ ಕೊಡು ಭೂಮಿ.
ಆಯ್ತಾಳನ?
ಅಯ್ಯೋ.
ಹಾ,
ಹೋಗೋ, ಬಾಯಿ ತೊಳ್ಕೊ, ಕೈ ತೊಳ್ಕೊ.
ಹ್ಯಾಪಿ mothersday.
ನಮ್ಮ ನಾಯಿಗೊಂಚೂರು
ನಾವು ಬಾಳಕ್ಕೆಲ್ಲ ಹಾಕ್ಬಿಡ. ಲಾಸ್ಟ್ ವರ್ಷ ಎಲ್ಲಿದ್ವಿ ಹೇಳು?
ನಮ್ಮ ನಾಯಿಗೊಂಚೂರು ಹಾಕ್ರಿ,
ಎಲ್ಲಿದ್ವಿ ಹೇಳು ಲಾಸ್ಟ್ ವರ್ಷ mothersday ದಿನ?
ನಾಯಿಗೊಂಚೂರು ಹಾಕ್ರಿ ಬಾ.
ಮಂಗ್ಳೂರಲ್ಲಿ ಇದ್ವಿ. ಮಂಗ್ಳೂರಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ ಲಾಸ್ಟ್ ವರ್ಷ.
ಹಾ ಕರೆಕ್ಟ್.
ಹೋಗೋ ಟೈಮಲ್ಲಿ, ನಾವು ಹೊರಡೋ ಟೈಮಲ್ಲಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಬಂದಿದ್ದು ನಾವು. ಬೆಂಗಳೂರಿಗೆ ರಿಟರ್ನ್ ಆಗಿದ್ದು.
ಆಮೇಲೆ ಬರ್ತಡೇ
ಹಾ, ಚೂ ಹಿಡ್ಕೊಂಡಂಗೆ ಹಿಡ್ಕೊಬಿಡ್ತಾಳೆ ಕ್ಯಾಮ್ರಾ ನಾನೇ.
ಬರ್ತಡೇಗಲ್ವೇನೆ?
ಹ್ಮ್ ಹಾ, ಬರ್ತಡೇಗಲ್ಲ, ಮದರ್ಸ್ ಡೇಗೆ.
ಆ ಬರ್ತಡೇಗೆ ತಾನೇ ಅವ್ನು ಕಟ್ ಮಾಡಿಸ್ಕೊಂಡಿದ್ವಿ. ಹ್ಞೂ, ಇಲ್ಲ.
ನೀನುಗೆ ಮತ್ತೆ.
ಒಂದ್ ಬರ್ತಡೆ ಮದರ್ಸ್ ಡೇ.
ಹಾ, ಎರಡು ಇತ್ತು. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು.
ಹ್ಞೂ ಸರಿ, ಬನ್ರಿ ಬೇಗ.
ಇವಾಗ ಒಂದು ಫೋಟೋ ತಕೊಳ್ಳೋಣ ಬಾಮ್ಮ.
ಹ್ಞೂ, ತಗೊಳ್ಳಿ.
ಇನ್ನು ಸಣ್ಣವು ಬಾರೇ, ಸಣ್ಣದು ಬಿಡಲ್ಲ, ಓಡ್ತವ್ರೆ ಇವ್ರಾಗ್ಲೆ. ಗಂಗೆ ಗಂಗೆ ಲೇಟ್ ಆಗೈತಾ? ನಮ್ಮ ಅವ್ವ ಮಾತಾಡಲ್ಲ, ಮಾತಾಡಕ್ ಬಂದ್ರೆ ಇವಾಗ ಬೈಸ್ಕೊತೀನಿ. ಹಾ, ನಾವು ಆಲ್ರೆಡಿ ಬೈದು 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 ಬೇಗ ಹೋಗಿ ಹೋಗಿ ಅಂತ ಹೊರ್ಸಿದೀವಿ.
ಅಮ್ಮ ಊಟ ಮಾಡ್ತಾ?
ಹಾ, ನೀನ್ ಊಟ ಮಾಡಿಲ್ಲ.
ಹಾಂ,
ಅಮ್ಮ ಮಾಡ್ತು, ನೀನ್ ಮಾಡಿಲ್ಲ. ನೀನ್ ಮಾಡಿಲ್ಲ ಊಟ? ಮಾಡ್ದೆ ಮಾಡ್ಲಿಲ್ವಾ?
ಅನ್ನ ತಿನ್ನಿಸ್ಕೊಡ್ತೀರ ನೀವು?
ಮಾಡ್ಲಿಲ್ಲ. ಆ ನೀನ್ ತಿನ್ಬೇಕಾಗಿತ್ತು, ಹೇಳ್ದೆ ತಾನೆ ತಿನ್ನು ಅಂತ. ನಮ್ಮವ್ವ ಊಟನೇ ಮಾಡಿಲ್ಲ. ಅಮ್ಮ ಬಾ ಹೋಗ್ಲಿ, ಪರವಾಗಿಲ್ಲ. ಅಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿ ಒಂದೇ ಸಲ ಊಟ ಮಾಡ್ಕೊ. ಗೈಸ್, ನಾವು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಯಾರು ಬಂದಿಲ್ಲ. ಮತ್ತು ನಾನು ಮತ್ತು ನನ್ನ ತಂಗಿ, ನಮ್ಮವ್ವ ಮತ್ತು ನಮ್ಮಮ್ಮ ಅಲ್ಲಿ ಗೃಹ ಪ್ರವೇಶಕ್ಕೆ ಹೋದ್ರು. ಆ್ಯಂಡ್ ಅಲ್ಲಿ ನಾನು ಮತ್ತು ನನ್ನ ತಂಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ನಾನು ಏನು ಅನ್ಕೊಂಡಿದ್ದೆ, ಇವತ್ತು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಏನಂದರೆ ನಾಳೆ ನೂರ ಒಂದು ಎಡೆಗೋಸ್ಕರನೇ ನಾನು ಬಂದಿದ್ದು. ನೂರ ಒಂದು ಎಡೆ ಇದೆ, ಅದು ಮುಗಿಸ್ಕೊಂಡು ಹೋಗ್ಬೇಕಂತ. ಬಟ್ ಅದು ಏನೋ ಲೇಟಾಗಿ ಆಗುತ್ತೆ ಅಂತ ಏನೋ ಅಂತಿದ್ರು. ಬಟ್ ಅಲ್ಲಿ ಎಲ್ಲರೂ ಹೇಳ್ತಿದ್ದಾರೆ ಬೇಗ ಮುಗಿಯುತ್ತೆ, ಮುಗಿಸ್ಕೊಂಡು ಹೋಗು ಅಂತ ಅಂದರು. ಸೊ ನಾನೇನು ಮಾಡೋಣ ಅಂತ ಇದ್ದೀನಿ, ನಾಳೆ ಒಂದೇ ಸಲ ಮುಗಿಸ್ಕೊಂಡೆ ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ ಇದ್ದೀನಿ. ನೋಡೋಣ. ಇವಾಗ ನಾವು ಅಮ್ಮಂಗೆ ಗಿಣ್ಣಲೆಲ್ಲ ಪ್ಯಾಕ್ ಮಾಡಿ, ನನ್ನ ತಂಗಿ ಒಬ್ಳು ಹೋಗ್ತಾಳೆ, ಗಿಣ್ಣಲ್ಲಿ ಪ್ಯಾಕ್ ಮಾಡಿ ಆಟೋಗೆ ಹೇಳಿದ್ದೀವಿ. ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕಳ್ಸು ಅಂತ ನಮ್ಮಮ್ಮ ಹೇಳೋರೆ. ಇವಾಗ ಕರ್ಬೇವಿನ ಸೊಪ್ಪೆಲ್ಲ ಕಿತ್ತಾಕ್ಬೇಕು. ವಾ, ನಾನು ಸುಮ್ಮನೆ ನೋಡೋಣ ಅಂತ ಬಂದೆ. ಎಲ್ಲ ನೋಡಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟವ್ರೆ. ಸೊ ಫುಲ್ಲು ಆ ಕಡೆ ರೋಡೆಲ್ಲ ಚೆನ್ನಾಗೇ ಕಾಣಿಸ್ತೈತೆ. ಓಕೆನಾ, ಇಷ್ಟೆಲ್ಲ ಕ್ಲೀನ್ ಮಾಡೋರಿ. ನೋಡೋಣ. ದಾಸವಾಳ ಹೂವು ನೋಡಿದ್ರೆ ಅಷ್ಟೊಂಥರ ಬೆಳ್ದೈತೆ. ನಾನು ಹೇರ್ ಕೇರ್ ಮಾಡ್ಕೊಳಕ್ ದಾಸವಾಳ ಹೂವು ಚೆನ್ನಾಗೈತೆ ಇಲ್ಲೆಲ್ಲ. ಅಯ್ ನೋಡೋಣ, ಇವಾಗ ಹೋಗಿ ನಾನು ಕರ್ಬೇವಿನ ಸೊಪ್ಪೆಲ್ಲ ಕಿತ್ತಾಕ್ತೀನಿ. ನಾಳೆ ನೂರ ಒಂದೆಡೆ ಮುಗಿಸ್ಕೊಂಡು ನಾನು ಹೋಗ್ತೀನಿ. ನಮ್ಮಮ್ಮ ಮತ್ತೆ ನಮ್ಮವ್ವ ಗೃಹ ಪ್ರವೇಶ ಮುಗಿಸ್ಕೊಂಡು ಬರ್ತಾರೆ. ಬಟ್ ನಮ್ಮಮ್ಮ ಇವಾಗ ಬರಲ್ಲ, ನಮ್ಮಮ್ಮ ಅಲ್ಲೇ ಟ್ರೈನ್ ಹತ್ತುತ್ತಾರೆ. ನನ್ನ ತಂಗಿ ಇಲ್ಲಿಂದ ಕ್ಯಾಚ್ ಮಾಡ್ತಾಳೆ ನಮ್ಮಮ್ಮನ. ಸೊ ಇಲ್ಲಿಂದ ಅವಳಿಗೆಲ್ಲ ಪ್ಯಾಕ್ ಮಾಡಿ ನಾನು ಕಳಿಸ್ಬೇಕು ಗೈಸ್. ನೋಡೋಣ, ನಾಳೆ ಹೋಗ್ಬೇಕು. ನಾನು ಇವಾಗ ಸಡನ್ನಾಗಿ ಹೋಗ್ಬೇಕಂತಾನೆ ಅನ್ಕೊಂಡಿದ್ದೆ, ಬಟ್ ಇವಾಗ ಸಡನ್ ಡಿಸಿಷನ್ ಬೇಡ, ನಾಳೆನೇ ಹೋಗೋಣ ಅಂತ ನಾಳೆಗೆ ಹೋಗ್ತೀನಿ.
ಕರ್ಬೇವಿನ ಸೊಪ್ಪು ಕಿತ್ತಾಯ್ತು. ಇದಂತೂ ಹೆವಿ ಸ್ಮೆಲ್ ಇದೆ, ಘಮ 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 ಅನ್ನತ್ತೆ. ಸೊ ಚೆನ್ನಾಗಿದೆ ಫಾರಮು, ಬಟ್ ಆದ್ರೂ ತುಂಬ ಸ್ಮೆಲ್ ಬರುತ್ತೆ ಒಗ್ಗರಣೆಗೆ ಹಾಕಿದ್ರೆ. ಈಗಲೇ ಸಿಕ್ಕಾಪಟ್ಟೆ ಘಮ ಘಮ ಅಂತಿದೆ. ಸೊ ಇದೊಂದು ಕೆಲಸ ಆಯಿತು. ನೆಕ್ಸ್ಟು ನೆಕ್ಸ್ಟು ಹಾಲೆಲ್ಲ ನಾನು ಅದೇ ಬೇರೆ ಬಾಟಲ್ಗೆ ಶಿಫ್ಟ್ ಮಾಡಬೇಕು, ಅದೆಲ್ಲ ಪಾತ್ರೆ ಇದೆ. ಸೊ ಇವಾಗ ಹೋಗಿ ಶಿಫ್ಟ್ ಮಾಡೋಣ. ಗೊತ್ತಿಲ್ಲ ಇದೇನು ಮಾಡಿದ್ದೀನಿ ಅಂದರೆ ಒಂದು ಕಡ್ಡಿ ಫುಲ್ಲು ಮುರಿದ್ಬಿಟ್ಟಿದ್ದೀನಿ, ಅದನ್ನು ಸಪ್ರೇಟ್ ಮಾಡ್ಬೇಕು. ಇವಾಗ ಸಪ್ರೇಟ್ ಮಾಡ್ಕೋತೀನಿ. ಅಯ್ಯೋ, ದೊಡ್ಡ ಎಡವಟ್ಟೆ ಮಾಡಿಟ್ಟಿದ್ದೀನಿ ನಾನು. ಸೀರಿಯಸ್ಲಿ ಗೊತ್ತಾಗಿಲ್ಲ ನನಗೆ. ಓ, ಏನಾಗಿದೆ ನಾನು. ಸಾಂಬಾರ್ ಬಿಸಿ ಮಾಡಿಟ್ಬಿಟ್ಟು ಹೊರಗಡೆ ಹೋಗಿ ಕೂತ್ಕೊಬಿಟ್ಟಿದ್ದೀನಿ, ಮರ್ತೇ ಹೋಗಿದ್ದೀನಿ. ಇವಾಗ ಒಳಗೆ ಬಂದೆ, ಏನೋ ಸೀದಿರೋ ಸ್ಮೆಲ್ ಬರ್ತೈತಲ್ಲ ಅಂದ್ಬಿಟ್ಟು ಬಂದೆ. ಅಡುಗೆ ಮನೇಲಿ ಸಾಂಬಾರು ಇಟ್ಟಿದ್ದೀನಿ, ಗೊತ್ತೇ ಆಗಿಲ್ಲ. ನನ್ನ ತಂಗಿ ಬೇರೆ ಅಲ್ಲಿ ಮಲ್ಕೊಂಡೋಳೆ, ಅವಳಿಗೆ ಸ್ಮೆಲ್ ಅವಳಿಗೇನು ಅನ್ಸೇ ಇಲ್ವೇನೋ ಗೊತ್ತಿಲ್ಲ, ಇನ್ನೂ ಓಪನ್ ಮಾಡಿಲ್ಲ ಹೆಂಗಿರುತ್ತೆ ಅಂತ. ಬಟ್ ಹೆವಿ ಘಾಟು. ಅಯ್ಯೋ ಥೂ, ಫುಲ್ ಕಪ್ಪಾಗೋಗಿದೆ, ಫುಲ್ ಕಪ್ಪುಗಾಗಿ ಸಾಂಬಾರೆಲ್ಲ ಸೀದೋಗೈತೆ ಗೈಸ್. ಅಂದರೆ ಇದು ಹಾಲೇನೋ ಹಾಕ್ಬೇಕಾಗಿತ್ತಲ್ಲ, ಸೊ ನಾನು ಇದನ್ನು ಬಿಸಿಲಿಗಿಟ್ಟಿದ್ದೆ ಬಾಟಲು, ಸ್ವಲ್ಪ ಒಣಗಲಿ ನೀರು ನೀರಿತ್ತು ಅಂತ. ಇದು ಹಾಕೋಣ ಅಂತ ತಗೊಬಂದೆ, ಇನ್ನು ನನ್ನ ತಂಗಿನ ಎಬ್ರಿಸೋಣ ಅಂದ್ಬಿಟ್ಟು ಸಾರು ಈ ಥರ ಆಗೋಗೈತೆ. ಇದನ್ನು ಎಡವಟ್ಟು ಮಾಡದೇ ಇರೋ ಥರ ಕ್ಲೀನಾಗಿ ಹಾಕಿ ಮಡಗಬೇಕು. ಇದಿಲ್ಲ ನೋಡಿ, ಇದ್ರ ಮೇಲೆಲ್ಲ ಮುಚ್ಚಿದ್ದೀನಿ, ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಎಲ್ಲ ಹಾಲು ಮೊಸರು. ಕೇಕ್ ಐತೆ ಅಂಬಿಕಾ ಇಲ್ಲಿ, ಕೇಕು ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಇದೆ. ಇದು ಹಂಗೆ ಮುಚ್ಕೋತಾರೆ, ನಮ್ಮ ಅಮ್ಮನ ನೈಟೇ ಮುಚ್ಚಿಬಿಟ್ಟಿದ್ದೀನಿ, ಏನು ಕಾಣಿಸ್ಬಾರ್ದಂತ. ಆ ಅಂಕಲ್ ಅಲ್ಲಿ ಮಾತಾಡಕ್ ಹೋಗೋರಾ? ಯಾ ಎಲ್ಲ ಪ್ಯಾಕ್ ಆಯಿತು. ಆಟೋ ಅಂಕಲು ಬೇಗ ಬಂದ್ಬಿಟ್ಟವ್ರೆ. ನಾನು ಫೋನ್ ಮಾಡಿದೆ, ಅವ್ರದ್ದು ಇನ್ಕಮಿಂಗ್ ಕಾಲ್ ಹೋಗಲ್ಲ ಅಂದರು. ಸೊ ಸದ್ಯ ಬೇಗ ಬಂದರು. ಪಾಪ ನಮ್ಮಮ್ಮ ಆಧಾರ್ ಕಾರ್ಡೇ ಬಿಟ್ಟು ಹೋಗೋರೆ. ಎಲ್ಲಾರು ಅವ್ವ ಬಂದ್ರೆ ಅಂಬಿಕಾ ನೋಡು, ಇಷ್ಟು ಇಲ್ಲಿ ಮೇಲೆ ಇಡ್ಕೋ, ಇದನ್ನ ಎಲ್ಲಿ ಇಡ್ಕೋತೀಯಾ? ಅಲ್ಲಿ ಇಡ್ಕೋಬೇಡ, ಇದು ಇದು ಎಲ್ಲಿ ಇಡೋಕ್ಕಾಗುತ್ತೆ?
ಇಲ್ಲೇ ಇಡು, ಇಲ್ಲೇ ಇಡು, ಇಲ್ಲೇ ಇಡು, ಇಲ್ಲೇ ಇಡು, ಇಲ್ಲಿ ಇದ್ರ ಮೇಲೆ ಇಡೆ.
ಎಲ್ಲಿಡ್ಲಾ? ಬಿದೋಗ್ಬಿಡುತ್ತೆ, ಹಾಲೈತೆ ಕೆಳಗೆ, ಇಲ್ಲೇ ಇಡ್ಕೋ.
ಹಾಲೈತಲ್ವಾ, ಬೇಡ ಬೇಡ, ಕೆಳಗಡೆ
ಈ ಕಡೆ ಗುಳ್ಕೊ ಬರುತ್ತೆ ಕಾಲ, ಕಾಲಿಗೆ ಹಿಂಗೆ ಇಡ್ಕೋ ಮಧ್ಯಕ್ಕೆ.
ನೀನು
ಹಾಂ, ಒದ್ದೇನಾ?
ಹ್ಮ್ ನೋಡು.
ಏನಪ್ಪಾ ಏನಂದ್ರೆ ಯಾಕೋ ಗೊತ್ತಿಲ್ಲ, ಎಲ್ರದ್ದು ಎಡ್ವಟ್ ಮೇಲೆ ಎಡ್ವಟ್ ಆಗೋಗೈತೆ. ನಮ್ಮಮ್ಮ ನೋಡಿದ್ರೆ ಆಗ್ಲೇ ರೈಲ್ವೆ ಸ್ಟೇಷನ್ ಅಲ್ಲವ್ರೆ. ಟೈಮು ಇನ್ನೇನಾಯ್ತಾ ಬಂತ.
ಅಂಬಿಕಾ.
ಅಲ್ಲ ಅಲ್ಲ, ಆ ಕಡೆ. ಬಾಯ್ ಬಾಯ್ ಅಂಬಿಕಾ, ಹುಷಾರ್ ಅವು ನೋಡು. ಮಕ್ಳುಗಳೆಲ್ಲ ಈಜು ಹೊಡಿತಾವೆ. ನಮ್ಮವ್ವ ಜಾಸ್ತಿ ಕಾಳೆಲ್ಲ ಹಾಕಿ, ಜಾಸ್ತಿ ತರಕಾರಿ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಸಾಂಬಾರು ಮಾಡಿದ್ರು. ನಾನು ಈ ಥರ ಮಾಡಿದ್ದೀನಿ. ನಮ್ಮಮ್ಮಂಗೆ ಹೇಳ್ದೆ, ನಿಮ್ಮವ್ವ ಬರೋಷ್ಟ್ರಲ್ಲೆಲ್ಲ ಕ್ಲೀನಾಗಿ ತೊಳೆದು ಮಡಗು ಅಂತ ಬೈದರು. ಎಲ್ಲ ವೇಸ್ಟ್ ಮಾಡ್ಕೊಂಡು ಕೂತಿದ್ಯಾ ಅಂತ. ಎಲ್ಲ ಕ್ಲೀನಾಗಿ ತೊಳಿಬೇಕು ಇದನ್ನ. ನೋಡಿ ಇಲ್ಲಿ ಹೆಂಗಾಗಿದೆ, ಈ ಥರ ಆಗೋಗೈತೆ. ಓ, ಇವಾಗ ಇದನ್ನ ಮುಸ್ರೆಗೆ ಮುಸ್ರೆಗೆ ಹಾಕ್ತೀನಿ ಇಷ್ಟನ್ನು. ಕಾಳೆಲ್ಲ ವೇಸ್ಟ್, ಎಷ್ಟು ತರಕಾರಿ. ಇವಾಗ ಪಾತ್ರೆ ಹೋಗಿ ತೊಳ್ಕೊಬರ್ತೀನಿ, ಏನೂ ಗೊತ್ತಿಲ್ಲದೆ ಇರೋ ಥರ ಮಡಗ್ತೀನಿ ಅಷ್ಟೆ. ಆಮೇಲೆ ನೀರು ಫುಲ್ ಐತೆ ಇಲ್ಲಿ ತನಕ. ಜಾಸ್ತಿ ಬಿಟ್ಬಿಟ್ಟವ್ರೆ ತುಂಬ. ಇಲ್ಲಿಗೆಲ್ಲ ಬಂದೈತೆ ಮೇಲೆಲ್ಲ. ಎಂಥ ಮಳೆ ಇದು, ಎಂಥ ಮಳೆ! ಬಿಸಿಲು ಹೊಡಿತೈತೆ, ಈ ಕಡೆ ಜಿಡಿ ಬತ್ತೈತೆ. ಆ ಕಳ್ಳು.
ಕಲ್ಲು ಬಾರಿ ಕಲ್ಲು ಇಲ್ಲಿ ನೀರು ಬಂದೈತೆ.
ಹ್ಮ್ ಅಲ್ಲೋಡು ಹುಡುಗಿ ಸ್ಕೂಟಿ ಹೆಂಗ್, ಸ್ಕೂಟು ಬೈಕ್ ಹೆಂಗ್ ಇಳ್ಸ್ಕೊಂಡೈತೆ.
ಹ್ಮ್ ಹೆಂಗ್ ಹೊಡಿತಾರ ನೋಡು. ನೀ ನೀನ್ ಇದೀಯ ಸ್ಕೂಟಿ ಹೊಡಿತೀಯ?
ನಾನು ಬೈಕ್ ಕಲ್ತ್ಕೋಬೇಕು. ಹ್ಮ್ ಹ್ಮ್ ಸ್ಕೂಟಿ ಓಡಿಸ್ತೀನಿ ನಾನು.
ಹ್ಮ್
ಚಾನಲ್ ನೀರು ಕಮ್ಮಿ ಇತ್ತಂತೆ, ಆ ಕಟ್ಟ ತನಕ ಬಂದಿರಲಿಲ್ಲ, ಇವಾಗ ಜಾಸ್ತಿ ಬಂದ್ಬಿಟ್ಟೈತಂತೆ.
ಹ್ಮ್ ನೀರ್ ಜಾಸ್ತಿ ಬಂದೈತೆ.
ಹ್ಮ್
ಹ್ಮ್ ಯಾರು ತುಂಬ ಬಿಟ್ಟವ್ರೆ ಕಣವ್ವ.
ನೋಡ್, ಹಾ ತುಂಬಾ ಬಿಟ್ಟವ್ರೆ.
ನಡಿ.
ದೊಡ್ಡ ಚಾನಲ್ ಜಾಸ್ತಿ ಇರುತ್ತಲ್ವಾ?
ಹ್ಮ್
ನವಿಲ್ ನೋಡ್ ಹೆಂಗ್ ಬಡ್ಕೋತೈತೆ. ಬಾರ ಕರಿಯ, ಬಾ ನಮ್ ಜೊತೆ.
ಏ, ಇರು ಇರು ಬೇಡ.
ಅದು ಬತ್ತೈತ್ ನೋಡಲ್ಲಿ, ಎರಡು ಬತ್ತಾವೆ.
ಹ್ಮ್ ಬೇಡವ.
ಕುಂಟ್ಕೊಂಡ್ ಕುಂಟ್ಕೊಂಡ್ ಬತ್ತೀಯ, ಹೋಗಪ್ಪ ನೀನು, ಹೋಗು ಮನೆಗೆ ಹೋಗೋ. ಏಯ್ ಮನೆಗೆ ಹೋಗೋ, ಬತ್ತಿ ಹೋಗೋ, ಬರ್ಬೇಡ ಹೋಗೋ. ನೋಡ್ ಬರ್ತಾ ಇರೋದ ಚಕ್ಲಿಗ.
ನಡಿ ನಡಿಯೋ, ನಡಿ ನಡಿ. ಅಲ್ಲಿ ನಾಯಿಗೆ ಕಡ್ದ ತಗೊಂಬನ್ನಿ.
ಹ್ಮ್
ನಡಿ ನಡಿ ನಡಿ, ಬತ್ತಿ ನಡಿ ನಡಿ. ಮಂತ ನೋಡ, ಅದು ಹೆಂಗ್ ಓಡ್ತೈತ್ ಪಾಪ.
ಓ ಅಡುಗೆ ಮಾಡೋದ್ರಲ್ಲಿ ಅದಕ್ಕೆ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಇಲ್ಲಿ ಕುಯ್ಯಾಗಿನ್ ಪ್ರಿಪೇರ್ ಆಗ್ತಿದೆ, ಆಲ್ರೆಡಿ ಆಗೋಗಿದೆ, ಎಲ್ಲ ಮಿಕ್ಸ್ ಮಾಡಿ ಇಟ್ಟವ್ರೆ.
ಹ್ಮ್
ಇನ್ನ ಈ ಬಿಸಿ ನೀರೊಳಗಡೆ ಇಡೋದಷ್ಟೇನೆ. ಎಲ್ಲ ಆಗೋಗೈತಲ್ವಾ ಆಂಟಿ?
ಹಾಂ, ಆಯಿತು, ಈಗ ಇಡೋದಷ್ಟೇ.
ಇಡೋದಷ್ಟೇನೆ. ಸ್ವೀಟ್ ನೋಡ್ದಲ್ಲೇ ಹೇಗಿತ್ತ? ಚೆನ್ನಾಗಿತ್ತೇನೋ? ಇಲ್ಲಿ ಟೊಮ್ಯಾಟೊ ಗೊಜ್ಜು.
ಏನು ಗೊತ್ತಾ, ಮಧ್ಯಾಹ್ನ ಸಾಂಬಾರು ಫುಲ್ಲು ಕುಕ್ಕರ್ ಸೀದೋಗ್ಬಿಟ್ಟಿತ್ತು ಆಂಟಿ, ಫುಲ್ ಸೀದೋಗ್ಬಿಟ್ಟಿತ್ತು. ನಮ್ಮ ಅವ್ವಂಗೆ ಗೊತ್ತಿಲ್ಲ, ಹೇಳೇ ಇಲ್ಲ ಇನ್ನೂ, ಎಲ್ಲಿ ಬಾಯಿ ಬಡ್ಕೊಳ್ಳುತ್ತೋ ಅಂತ.
ನೀರು ಹಾಕಿ
ಹಾಂ, ಇಟ್ಕೋಬೇಕಾ ಆಂಟಿ? ಮುಳುಗಲ್ವಾ ಆಂಟಿ?
ಏನು ಸ್ವಲ್ಪ ಹಿಂಗೆ ಹಿಡ್ಕೊಂಬ
ವೆಯ್ಟು ಏನಾದರೂ ಮುಚ್ಚಬೇಕಾ? ಇಲ್ಲ, ಈ ತ ಈ ತಟ್ಟೆ ಕೊಡಲ್ಲ, ಮಕ್ಕಳ ಮುಚ್ಚಕ್ಕಾಗತ್ತಾ? ಇಲ್ಲ, ಹಿಂಗೆ ಮುಚ್ಚಬೇಕು. ಇದು ಇದೇ ಮುಚ್ಬೋದು ಅನ್ಸುತ್ತೆ. ಹ್ಞೂ One and half an hour ಆದಮೇಲೆ ಫೈನಲಿ ಕುಯ್ಯಾಗಿಂಡ್ ರೆಡಿ ಆಗಿದೆ. ಸಾಹಸ ಪಡ್ಕೊಂಡು ಮಾಡಿರೋ ಅಂಥ ಕುಯ್ಯೋಗಿಂಡಿದು. ನೀರೆಲ್ಲ ಖಾಲಿ. ಆಂಟಿ ಸರ್ವ್ ಮಾಡ್ಕೊಳ್ಳಿ. ನೀರು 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 ಘಮ ಘಮ ಬರ್ತೈತೆ ತಾನೇ? ಚೆನ್ನಾಗಿತ್ತು ಅನ್ಸುತ್ತೆ. ಬೇರೆ ಸ್ಪೂನ್ ಬೇಕಾ ಆಂಟಿ? ಅಲ್ಲಿ ಅವನು ನಾಚ್ಕೋತಾನೆ. ಹ್ಞೂ ಹ್ಞೂ ನಿಜ ಚೆನ್ನಾಗಿದೆ ಆಂಟಿ.
ಚೆನ್ನಾಯ್ತಾ?
ಊಟ ಮಾಡ್ಕೋತಾ ಇದ್ದೀವಿ. ಟೊಮೆಟೊ ಗೊಜ್ಜು ಮಾಡಿದ್ದೆ, ಟೊಮೆಟೊ ಗೊಜ್ಜು ಇವಾಗ ಊಟಕ್ಕೆ. ಮತ್ತು ಇಲ್ಲಿ ಕುಯ್ಯಾಗಿಣ್ಣು, ಇದು ನಮ್ಮ ಅವ್ವಂಗೆ, ಇದು ನನಗೆ ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ನಮ್ಮ ಅವ್ವನ ಊಟ ಮಾಡ್ಕೊತವ್ರೆ. ಹೆಂಗೈತೆ ಅವಾಗ ಗೊಜ್ಜು?
ಚೆನ್ನಾಗಿತ್ತು.
ಚೆನ್ನಾಗಿ ಮಾಡಿದ್ದೀನಾ? ಇಷ್ಟ ಆಯ್ತಾ? ಓಕೆ. ಇವಾಗ ಏನಂದರೆ ಜಸ್ಟ್ ಬರೀ ನೈಟಿಗೆ ಅಂದ್ಬಿಟ್ಟು ಸಾಕು ಅಂದ್ಬಿಟ್ಟು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದು. ಇಲ್ಲ ಅಂದರೆ ಉಪ್ಸಾರು ಮಾಡೋಣ ಅಂತಿದ್ರು ನಮ್ಮವ್ವ. ಮೊಳಕೆ ಹುಳ್ಳಿ ಕಾಳು ಸಾರ್ದು, ಮೊಳಕೆ ಹುಳ್ಳಿ ಕಾಳೆಲ್ಲ ತಂದಿದ್ವಿ, ಸೊ ಕಾಳುಗಳು ಅದ್ರದ್ದು. ಬಟ್ ಇವಾಗ ಬೇಡ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಟೊಮೆಟೊ ಗೊಜ್ಜು ಮಾಡಿದ್ದು. ಆ್ಯಂಡ್ ಇದು ಹೇಗಿರುತ್ತೆ ಅಂತ ಟೇಸ್ಟ್ ನೋಡೋಣ ಆಮೇಲೆ. ಕುಯ್ಯಾಗಿಣ್ಣು ನಾನು ಆಗಲೇ ತಿನ್ನಲ್ಲ, ಚೆನ್ನಾಗೈತೆ, ಸಖತ್ತಾಗಿ ಬಂದೈತೆ. One hour one and half an hour time ತೊಗೊಂಡು ಚೆನ್ನಾಗಿ ಮಾಡಿದ್ದೀನಿ. ಆ್ಯಂಡ್ ಓಕೆ ಗೈಸ್, ಊಟ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್. ಅವ ಬಾಯ್ ಬಾಯ್ ಮಾಡು.
ಬಾಯ್.
ಬಾಯ್. ನಮ್ಮವ್ವ ಯಾವಾಗಲೂ ಸ್ವೆಟ್ ಆಗ್ತಾ ಇರ್ತಾರೆ ಊಟ ಮಾಡಬೇಕಾದ್ರೆ, ಯಾವಾಗಲೂ ಬೆವರೋದು ಅಲ್ಲ.
ಬಾಯ್ ಬಾಯ್. ಹ್ಞೂ.
ಬಾಯ್ ಬಾಯ್.
ಯಾವಾಗಲೂ ಬೆವರ್ತಾ ಇರ್ತೀನಿ.
ಹ್ಞೂ.